ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಟಿ ನರಸೀಪುರ ತಾಲೂಕಿನ ತೀವ್ರ ಕುತೂಹಲಕ್ಕೆ ಕಾರಣವಾಗಿದ್ದ ಆಲಗೂಡು ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತದ ಆಡಳಿತ ಮಂಡಳಿಯ ನಿರ್ದೇಶಕ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಮಾಜಿ ಅಧ್ಯಕ್ಷರಾದ ಪಿ.ನಟರಾಜು ನೇತೃತ್ವದ ಬಣ ಭರ್ಜರಿ ಜಯ ಗಳಿಸಿದ್ದು, ನಿಕಟಪೂರ್ವ ಅಧ್ಯಕ್ಷ ಬಿ.ವೀರಭದ್ರಪ್ಪ ಹಾಗೂ ಧರ್ಮಯ್ಯನಹುಂಡಿ ಮಲ್ಲಣ್ಣ ನೇತೃತ್ವದ ಬಣ ತೀವ್ರ ಮುಖಭಂಗವನ್ನು ಅನುಭವಿಸಿರುತ್ತದೆ.
ಎಲ್ಲ ಸದಸ್ಯರಿಗೂ ಕೂಡ ಮೊದಲನೇ ಅಭಿನಂದನೆ ಸಲ್ಲಿಸ್ತೀನಿ. ಜೊತೆಗೆ ಮತಬಾಂಧವರು ನಮ್ಮ ಮೇಲಿಟ್ಟಿರ್ತಕ್ಕಂಥ ವಿಶ್ವಾಸವನ್ನು, ರೈತರಿಗಾಗಿ ಆದಂಥ ಎಲ್ಲ ಸವಲತ್ತುಗಳನ್ನು ಕೊಡ್ತೀನಿ ನನ್ನ ನಂಬಿಕೆ ಮೇಲೆ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಕಳೆದ 20 ವರ್ಷಗಳು ಕೂಡ ನಾನು 3 ಬಾರಿ ಅಧ್ಯಕ್ಷನಾಗಿ ಸೇವೆ ಮಾಡಿದ್ದೀನಿ. ಮುಂದಕ್ಕೂ ಈ ಅವಕಾಶ ಎಲ್ಲ ಸದಸ್ಯರು ಮಾಡಿಕೊಟ್ರೆ ಖಂಡಿತವಾಗಿ ರೈತರಿಗೆ ಅನುಕೂಲ ಆಗುತ್ತೆ, ಎಲ್ಲ ಥರ ಸಹಕಾರ ಮತ್ತು ಈ ಸಂಸ್ಥೆನ ಅತ್ಯುನ್ನತ ಸ್ಥಾನ ತಗೊಂಡು ಹೋಗೋದಕ್ಕೆ ಎಲ್ಲ ಸದಸ್ಯರ ಸಹಕಾರ ಪಡೆದು ರೈತರ ಮುಖಾಂತರ ಈ ಸಂಸ್ಥೆನ ಅತ್ಯುನ್ನತ ಸ್ಥಾನಕ್ಕೆ ತಗೊಂಡು ಹೋಗ್ತೀನಿ ಅಂತ ಭರವಸೆ ಕೊಡ್ತೀನಿ. ಜೊತೆಗೆ ಯಾವ ರೈತ ಬಂಧುಗಳು ನಮ್ಮನ್ನು ನಂಬಿಕೆ ಇಟ್ಟು ನಮ್ಮನ್ನು ಮೆಜಾರಿಟಿ ಗೆಲ್ಲಿಸ್ಕೊಟ್ಟಿದ್ದಾರೆ, ಅವರೆಲ್ಲರೂ ಕೂಡ ತುಂಬ ಹೃದಯದ ಧನ್ಯವಾದಗಳು.
ಸಂಘಕ್ಕೆ ಆಯ್ಕೆಯಾಗಿರುವಂಥ ನಮ್ಮಂಥ ಸದಸ್ಯರುಗಳು ಅಂತ ಫಸ್ಟು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ, ಮುಂದೆ ಇಲ್ಲಿ ಆಗಂಥ ಕಾರ್ಯಕ್ರಮಗಳು ಏನಿದೆ, ರೈತರಿಗೆ ಅನುಕೂಲ ಆದಂಥ ಸವಲತ್ತುಗಳು ಮತ್ತು ಪ್ರತಿಯೊಂದು ಇಲ್ಲಿ ಏನು ಬರುತ್ತೆ ಅದನ್ನು ಒದಗಿಸಿ ಅವ್ರಿಗೆ ನೇರ ತಲುಪುವಷ್ಟು ಮಾಡೋಷ್ಟು ಮಾಡ್ತೀವಿ. ಮತ್ತು ಈ ಟೀಮಲ್ಲಿ ನಟರಾಜಪ್ಪ ಅವರು ಏನು ನಿರ್ಧಾರ ತಗೋತಾರೆ ಅದಕ್ಕೆ ಅಂತಿಮ ನಿರ್ಧಾರ ನಾವು ಹೇಳ್ತೀವಿ. ಮತ್ತು ಈ ಮತದಾರರಿಗೆ ಈ ನಮ್ಮ ಜನಕ್ಕೆ ಜನ ನಮ್ಮ ಅನುಕೂಲ ಮಾಡಿ ರೈತರು ಮತದಾರ ನಮ್ಗೆ ತೀರ್ಪು ಕೊಟ್ಟಿದ್ದಾರೆ, ಅದು ಮುಂದೆ ನಾವು ಒಳ್ಳೇದು ಮಾಡ್ಕೊಂಡು 5 ವರ್ಷಗಳ ನಾವು ಕಾಲ ಉಳಿಸ್ಕೊಂಡಿದ್ದೀವಿ. ನಮ್ಮ ಸದಸ್ಯರಲ್ಲಿ ಅವ್ರು ಏನು ತೀರ್ಮಾನ ತಗೋತಾರೆ ಅದಕ್ಕೆ ನಾವು ಬದ್ಧವಾಗಿರ್ತೀವಿ.
ಎಲ್ಲ ರೈತ ಬಾಂಧವರಿಗೂ ನಮ್ಮ ಆಡಳಿತ ಸದಸ್ಯರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದ.